ನಮ್ಮನೆ ನಾಯಿಗೊಂದು ಅನ್ನ ಹಾಕಿಲ್ಲ ಇನ್ನು, ತಿಂತದ ಎಂತದೇನ? ತರಕಾರಿ ಸಾರು ಅನ್ಕೊಂಡು ಬಿಟ್ಟಾಕಿಟ್ಟು ಹೋತದೇನ? ನಿನ್ನೆ ರಾತ್ರಿ ಅನ್ನ ಹಾಕಿದ್ದು ಒಂದಗಳು ಹಿಂಗಂತ ಮುಟ್ಲ ನಾಯಿ, ಪೂರಾ ಹಂಗೆ ಇತ್ತು. ಇರುವೆ ಬಂದು ಮುಚ್ಚಿತ್ತು ಬೆಳಗುನೆ, ಪೂರಾ ಚೊಕ್ ಮಾಡಿ ಹಾಕೀನಿ. ಎಲ್ಲ ಊರ್ ಮೇಲೆ ತಿನ್ಕೊ ಬರ್ತದ ಏನೇನ? ಬಾ, ಕುರು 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 ಕುರು. ಕುರ್ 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 ಕುರ್. ಎಲ್ಲಿ ಊರ್ ಹೆಕ್ಕಕ್ ಹೋಗೋದೇನ? ಕುರು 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 ಕುರು. ಇಲ್ಲೇ ಮಲ್ಕೂರ್ತಿತ್ತಪ್ಪ, ಕಾಣೋದೇ ಇಲ್ಲ. ಎತ್ಲಾಗ್ ಹೋತು ಅಂತ? ಎಲ್ಲಾದ್ರೂ ಹೆಣ್ಣಾಯಿ ಒಟ್ಟಿಗೆ ಹೋಗ್ಯದ? ಕುರ್ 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 ಕುರ್. ಬ ಬ ಬ. ಹ್ಮ್ ಹ್ಮ್. ಇಲ್ಲಪ್ಪ, ಎತ್ಲಾಗ್ ಹೋಗ್ಯದೇನ? ಅಲ್ಲ, ರಾತ್ರಿ ಹೊತ್ತಿಗೆ ನಾಯಿ ಎಲ್ಲ ಗನ ಬೊಗಳ್ತಾ ಇತ್ತು. ನಮ್ಮಲ್ಲಿ ಊರಿಗೆ ಹೇಳ್ದೆ, ಬ್ಯಾಟ್ರಿ ಯಾರು ತಗೋ ನೋಡಿ, ನಾಯಿ ಬೊಗಳ್ತಾ ಇದೆ ಅಂತ. ಎಂತ ಚಿರತೆ ಗಿರ್ತೆ ಬಂತು ಹೊತ್ಕೊ ಹೋತ ಮತ್ತೆ. ಬೆಳಕು ಎದ್ದಾಗಿಂದ ಕಾಣ್ಲಪ್ಪ ನಾಯಿ. ಇಷ್ಟೆಲ್ಲ ಹೊತ್ತು ಎಲ್ಲೂ ಹೋಗಲಾಗಿತ್ತು, ಎಲ್ಲಿ ಹೋಗಿರ್ಬೋದಂತ? ಎಲ್ಲಾದ್ರೂ ಲಕ್ಷ್ಮಿ ಮನೆ ಕಡೆ ಹೋಗ್ಯದ? ಅವ್ರ ಮನೇಲಿ ನಾಯಿ ಇದೆ, ಅದ್ರ ಸಂತೆ ಆಡ್ತಾ ಇರ್ತದೆ, ಅಲ್ಲೆಲ್ಲಾರು ಹೋಗಿರ್ಬೋದಾ? ಕೇಳಿ ನೋಡ್ತೀನಿ. ಲಕ್ಷ್ಮಿ, ಏ ಲಕ್ಷ್ಮಿ, ಕೂ, ಏನ್ರಿ ಅತ್ತಿಯಮ್ಮ? ಎಂತದಿಲ್ಲ ಕಣೆ, ನಮ್ಮನೆ ನಾಯಿ ಏನಾರು ಬಂದದೇನೆ ಆ ಕಡೆಗೆ? ಎಂತ ಹೇಳ್ತದರೇನಪ್ಪ, ಕೇಳೋದಿಲ್ಲ. ಎಂತಂದ್ರೆ ಅತ್ತಿಯಮ್ಮ? ಕೇಳೋದಿಲ್ಲ ಮರ್ರ. ಎಂತದಿಲ್ಲ ಕಣೆ, ನಮ್ಮನೆ ನಾಯಿ ಎಂತದಾರು ಬಂದದ್ಯಾ ಅಂತ ಕೇಳ್ದೆ. ನಿಮ್ಮನೆ ನಾಯಿ? ಇಲ್ಲ ಮರ್ರ, ಇವತ್ ಬೆಳಗುನಿಂದ ಪತ್ತೆ ಇಲ್ಲ. ದಿನಾ ಬರ್ತಿತ್ತು ಇಲ್ಲ ಆಡಕ್ಕಂತ ನಮ್ಮನೆ ನಾಯಿ ಜೊತೆಗೆ, ಇವತ್ ಪತ್ತೆ ಇಲ್ಲಪ್ಪ. ಎಂತಾತ್ರಿ? ಎಂತದಿಲ್ಲ ಕಣೆ, ಅನ್ನ ಹಾಕನಂತ ಕರೀತಾ ಇದೀನಿ, ಆ ಪತ್ತಿಲ್ಲ ನಾಯಿದು. ಎತ್ಲ ಹೋತೇನ? ಹೋದೇನ್ರಿ, ಎಲ್ಲ ಹೆಣ್ಣಾಯಿನಟಿ ತಿರ್ಗಕ್ ಹೋಗ್ಯದೇನ? ಎಲ್ಲ ಯಾರ ಮನೆ ಕಡೆ ಹೋಗ್ಯದ? ಬತ್ತದ್ ಬಿಡ್ರಿ. ಎಂತದೇನ ಮಾರ್ಗೆತ್ತಿ, ಶಿಕಾರಿ ಮಾಡಕ್ಕೆಲ್ಲ ಗನಾಕಿತ್ತು ನಾಯಿ, ಎತ್ಲ ಹೋತೇನ? ಕಟ್ಟಾಕಿಟ್ಕು ಸಾಕ್ಬೇಕು. ನಮ್ಮಲ್ಲವ್ರು ಬಡ್ಕೊಂಡ್ರು ನನ್ನ ಹತ್ರ, ಉದ್ಕೊಂಡ್ ಸರ್ಪುಳಿ ಆದ್ರೆ ಹಾಕ್ ಕಟ್ಟಾಕು, ಊರ್ ಮೇಲೆ ಇರ್ತದಂತ ಹೇಳಿದ್ರು. ನಾನೇ ಸರ್ಪುಳಿ ಹಾಕ್ ಕಟ್ಟಾಕಿಟ್ರೆ ಮಾತ್ರ ರಚ್ಚಾತದ ಅದಕ್ಕೆ ಅಂತ ಹೇಳ್ಕೊಂಡ ಬಿಟ್ಟಾಕಿಟ್ಟಿದ್ದು. ಅಲ್ಲ, ಬತ್ತದ ಎಂತದೇನಪ್ಪ? ನಮ್ಮಲ್ಲವರು ಶಿಕಾರಿ ಹೋಗ್ಬೇಕಾದ್ರೆ ಅದ್ನೇ ಕರ್ಕೊ ಹೋಗೋದು, ಘನ ಶಿಕಾರಿ ಮಾಡ್ತಿತ್ತು. ಅಪ್ಪ ದೇವ್ರೆ, ಬಂದ್ರೆ ಸಾಕು ಮನೆಗೆ, ಇಲ್ಲಾಂದ್ರೆ ಇವ್ರ ಹತ್ರ ಬೈಸ್ಕೊ ಸಾಯ್ಬೇಕು ನಾ ಇವತ್ತು. ತಮಣಿನ ಕೇಳ್ತಾ ಇದ್ದೆ ಬೆಳಗುನೆ, ಅಮ್ಮ ನಾಯಿ ಅಂತಕ್ಕೂ ಕಾಣ್ತಾ ಇಲ್ಲ, ಎಲ್ಲಿ ನೋಡಿ ಏನೇ ಅಂತ ಕೇಳ್ತಾ ಇದ್ದ. ನಾನೇ ಅದ್ರ ಬಗ್ಗೆ ಅಷ್ಟು ಅಂದಾಜ್ ಮಾಡಕ್ ಹೋಗಿಲ್ಲ. ಚಿರತೆ ಗಿರ್ತೆ ಹೊತ್ಕೊ ಹೋತಾ ಎಂತದೇನ, ಘನ ನಾಯಿ ಆಗಿತ್ತು. ಥು. ಅಲ್ಲ, ನಮ್ಮಲ್ಲವ್ರಿಗೆ ಹೇಳ ನಾ ಇನ್ನೂ ತನಕ ಬರ್ಲ ಅಂತ, ನಂಗೆ ಬೈತಾರೆ ಇವರು. ಥು, ನಾನೇ ಕಟ್ಟ ಹಾಕ್ಬೇಕಾಗಿತ್ತು. ಎತ್ಲ ಹೋತಂತ ಈ ಪರದೇಸಿ ನಾಯಿ? ಮೂರ್ ಹೊತ್ತು ಊರ್ ತಿರ್ಗೋದಪ್ಪ, ಮನೇಲಿ ಹಾಕ್ತಾ ಇರೋದು ನಾವು. ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹಾಕ್ತಾ ಇರ್ತೇನೆ ನಾನು, ಆದ್ರೂ ಸಾಲಲ್ಲಪ್ಪ ಈ ನಾಯಿಗೆ, ಊರ್ ಮೇಲೆ ತಿಂದು ಸಾಯೋದು. ಘನ ಮಾಡ್ಕೊ ಸಾಕ್ತಾ ಇದ್ರು ಇವರು. ಮೊನ್ನೆ ಮಾತ್ರ ಆಸ್ಪತ್ರೆ ಕರ್ಕೊ ಹೋಗ್ಕೊಂಡು ಜಂತುಗಳಿಗೆಲ್ಲ ತಗೊಬಂದು ಹಾಕಿದ್ರು, ಅನ್ನನೇ ಸಮ ತಿನ್ನಲ್ಲ ಅಂತ. ನಿನ್ನೆನ ಸಮ ಮಾಡ್ಕೊ ಅನ್ನ ತಿನ್ಲ, ಪೂರಾ ಹಂಗೆ ಬಿಟ್ಟಿತ್ತು. ತರಕಾರಿ ಸಾರಿಲ್ಲ ಅಂತ ನಾನು ಸುಮ್ಮನಾದೆ. ಮತ್ತೆ ಎಲ್ಗೂ ಹೋಗಲ್ಲಪ್ಪ, ಹೋದ್ರೆ ಲಕ್ಷ್ಮಿ ಮನೆಗೆ ಮಾತ್ರ ಹೋಗ್ತಿತ್ತು, ನನ್ ಕಂಡಂಗೆ ಎಲ್ಲೂ ಹೋಗಲ್ಲ, ಎಲ್ಲ ಹೋತು ಅಂತ.
ಸುಶೀಲಾ, ಏ ಸುಶೀಲಾ, ತಮಣಿ ಎತ್ಲಾಗ ಹೋಗ್ಯಾನೆ? ಎಲೆ ಅಡ್ಕೆ ತರ್ಬೇಕಾಗಿತ್ ಕಣೆ, ಅಂಗಡಿ ಕಳ್ಸಾನ ಅಂತ ನೋಡ್ದೆ, ಎತ್ಲ ಹೋಗ್ಯಾನೆ ತಮಣಿ?
ಅಲ್ರಿ, ನಮ್ಮನೆ ನಾಯಿನೆಲ್ಲರೂ ಕಂಡಿರೇನ್ರಿ?
ನಮ್ಮನೆ ನಾಯಿ ರಾತ್ರಿ ಇಲ್ಲೇ ಇತ್ತಲ್ಲ, ಬೊಗಳ್ತಾ ಇತ್ತು.
ಅಲ್ಲ, ರಾತ್ರಿ ಬೊಗಳ್ತಾ ಇತ್ತು ಸರಿ, ಬೇಗ ಎದ್ದಾಗಿಂದ ಕಾಣ್ಲ ಮರ್ರ, ಇಲ್ಲೇ ಇರೋದದು, ಎಲ್ಲೂ ಹೋಗಲ್ಲ. ಲಕ್ಷ್ಮಿ ಹತ್ರನ ಕೇಳಿದ್ರೆ ಅವ್ರ ಮನೆ ಕಡೆಗೂ ಹೋಗಲ್ಲ ಅಂತ ಇವತ್ತು. ನಾನು ಅನ್ನ ಹಾಕೋಣ ಅಂತ ಹೋಗ್ತಾ ಇದ್ದೆ 2 ಗಂಟೆ ಸುಮಾರಿಗೆ ನೋಡಿ, ತರಕಾರಿ ಸಾರಲ್ಲ ತಿನ್ನಲ್ಲ ಅಂತ ಹೇಳ್ಕೊಂಡು ನಾ ಎಲ್ಲ ಊಟ ಮಾಡ್ಕೊಂಡು ಒಂದು 2 ಗಂಟೆ ಸುಮಾರಾಗಿತ್ತೇನ ನೋಡಿ, ಅನ್ನ ಹಾಕೋಣ ಅಂತ ಹೋಗ್ತಾ ಇದ್ದೆ. ಹಂಗೆ ಎಲ್ಲ ಕಡೆನೂ ನೋಡ್ದೆ, ಎಲ್ಲೂ ಇಲ್ಲಪ್ಪ. ಕುರ್ದೇನಂದ್ರೆ ಅಷ್ಟಿಷ್ಟ ಅಲ್ಲ ನೋಡಿ, ಕುರ್ದ್ರು ಪತ್ತೆ ಇಲ್ಲ ನಮ್ಮನೆ ನಾಯಿದ್ ಮಾತ್ರ.
ಎಲ್ಲ ಊರ್ ಮೇಲೆ ಹೋಗಿರ್ಬೇಕು ಕಣೆ, ಬತ್ತದ್ ಬಿಡು, ಹೊತ್ಕೊಂಡ್ರು ಆಗದ್ಯಲ್ಲ, ಅಲ್ಲಿ ಇಲ್ಲಿ ಊರ್ ಮೇಲೆ ಸಾಯೋದು, ಬತ್ತದ್ ಬಿಡು.
ಹಂಗಲ್ರಿ, ಹೋದ್ರೆ ಇಷ್ಟೊತ್ತಿಗೆಲ್ಲ ಬರೋದು, ಸಂಜೆಗೆಲ್ಲ ಬಂದ್ಬಿಟ್ಟದು, ಇನ್ನು ತನಕ ಪತ್ತೆ ಇಲ್ಲ ಅಂತಂದ್ರೆ ನಾ ಎಂತ ಹೇಳೋದಂದ್ರೆ, ನಿನ್ನೆ ರಾತ್ರಿ ಆ ತರ ನಾಯಿ ಎಲ್ಲ ಬೊಗಳ್ತಾ ಇತ್ತಲ್ಲ, ನಿಮ್ಮ ಹತ್ರ ಹೇಳ್ದೆ ನಾನು, ಹೋಗ್ಕೊಂಡು ನೋಡ್ಕೊ ಬನ್ನಿ, ಚಿರತೆ ಗಿರ್ತೆ ಬಂದದೇನೋ ಅಂತ. ನಿಮಗೆ ಹೇಳಕ್ಕೆ ಲಾಭಕ್ಕೂ ನಂಗೆ ಹೇಳ್ತೀನಿ ಹೇಳಕ್ಕೆ.
ಚಿರತೆ ಗಿರ್ತೆ ಎಲ್ಲ ಎಲ್ಲಿ ಕಣೆ, ಹಂದಿಗೋಲೆ ಅಂತ ಬಂದಿದ್ವ ಏನೇನ?
ಅಲ್ಲ, ನನ್ನಂದ ಚಿರತೆ ಗಿರ್ತೆ ಅಂತ ಬಂದ್ಕೊ ಹೊತ್ಕೋ ಹೋತ ಅಂತ. ಘನಕ್ಕಿತ್ತು ಮಾರ್ರ, ಶಿಕಾರಿ ಮಾಡಕ್ಕೆಲ್ಲ ಎಂತ ಘನಕ್ಕಿತ್ತು ಹೇಳಿ.
ನಿಂಗ್ ಬಡ್ಕೊಂಡೆ ಕಣೆ ನಾನು, ಸರ್ಪಳಿ ತಗೊಬಂದ್ ಕಟ್ಟಾಕು ಅನ್ನ ಬಿಡ್ಬೇಡ ಅಂತ. ನೀ ಎಲ್ಲಿ ಕೇಳ್ತೀಯ ನನ್ ಮಾತ್ನ? ನಿಂಗೆ ನಿನ್ ತಲೆ ಬಿಸಿನೇ ಹೆಚ್ಚು. ಇಡೀ ಊರಿನ ಚಿಂತೆ ಎಲ್ಲ ನಿಂಗೆ ಇರೋದಲ್ಲ, ಅದೇ ಚಿಂತೆ ಹೆಚ್ಚು. ನಿಂಗ್ ಅದೆಲ್ಲ ಎಲ್ಲಿ ಗೊತ್ತಾಗಬೇಕು? ಹಿಂಗಾದ್ಕು ಬೊಬ್ಬೆ ಕೊಟ್ಟ ಆತು. ಅಂಥದ್ದೆಲ್ಲ ಏನ್ ಕೇಳ್ಬೇಡ, ನಿಂದೆ ಹೇಳ್ಕೊಂತ ಒದ್ರಕೊಂತ ಇರ್ತೇನೆ ಇಡೀ ದಿನನು. ಅದ್ನೆಲ್ಲ ಎಂತದ್ದು ಗೊತ್ತಾಗಲ್ಲ ನಿಂಗೆ.
ಕಟ್ಟಾಕಿಟ್ರೆ ಮತ್ತೆ ಅದಕ್ಕೆ ರಚ್ಚೆ ಹೆಚ್ಚಾಗೋದು. ಅದಕ್ಕೆ ಕಟ್ಟಾಕಲ್ಲಾಗಿತ್ತು ನಾನು. ಅಲ್ಲ, ಈಗ ಬರ್ಲ ಅಂದ್ರೆ ಎಂತ ಮಾಡೋದ್ರಿ? ಮತ್ತೆ ಎಂತ ಸಣ್ಣ ಮರಿ ತಂದ್ಕೊಂಡು ಎಂತ ದೊಡ್ಡ ಮಾಡಕ್ ಆಗದಾ? ನನ್ನ ಹತ್ರ ಆಗಲ್ಲ ಮರ್ರ. ಒಂದ್ ಮರಿ ತಂದಿಟ್ಕೊಂಡೆ ನೋಡಿ ಅಲ್ಲಿ ತಮಣಿ ಅರ್ಧ ಜೀವ ಮಾಡಿಟ್ಟೆ ಅನ್ನೋದ್ಕೆ ದಿನಾ ಸ್ನಾನ ಮಾಡ್ಸೋದ್ ಮರ್ರ. ಸಿ, ನಂಗಂತೂ ನೋಡ್ ನೋಡ್ ಬೇಜಾರ್ ಬಂದು ಹೋಗಿದೆ. ಮತ್ತೊಂದು ಮರಿ ತಂದ್ ಸಾಕಲ್ಲಪ್ಪ. ಅದ್ರಾಗೂ ಈ ಮರಿ ಮಾತ್ರ, ಈ ನಮ್ ತಾಮು ತರ ಮಾತ್ರ ಆಗಲ್ಲ, ಅದು ಘನಾಕಿತ್ತು. ಥು.
ಆಗೋತೀಗ ನೋಡೋಣ ಇರು, ಬರ್ತದ್ಯಾ ಅಂತ. ರಾತ್ರಿ ತನಕ ನೋಡ್ರಾತು. ಇನ್ನೆಂತ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಬರೋದಾ? ನೋಡೋಣ ಬಿಡು. ಈ ತಮಣಿ ಒಂದ್ ಎತ್ಲಾಗ ಹೋಗ್ಯಾನೇನ, ಅಂಗಡಿ ಕಳ್ಸೋಣ ಎಲೆ ಅಡಿಕೆ ತರ್ತಾನ ಅಂತ ನೋಡಿದ್ರೆ ಈ ಹುಡ್ಗನ್ ಪತ್ತಿ ಇಲ್ಲ. ನಾನೇ ಒಕ್ಕು ತಗೋಬರೋದಾತೇನ.
ಇವಕ್ಕೊಂದು ಎಲೆ ಅಡಿಕೆ ತಿನ್ನಿಸ್ತದಪ್ಪ. ಒಂದ್ ಜಾತಿ ಎಲೆ ಅಡಿಕೆ ಮೂರ್ ಹೊತ್ತು ತಿಂತಾ ಇರೋದು ಬಾಯ ತುಂಬ್ಕೊಂಡು. ನನ್ ಚಿಂತೆ ನಂಗೆ ಆಗ್ಯದಿಲ್ಲಿ. ಎತ್ಲಾಗ್ ಹೋತೇನ ಈ ನಾಯಿ ಒಂದು ಬೇಬರ್ಸಿದು. ಮನೇಲಿ ಯಾರಿಲ್ಲ ಅಂತಂದ್ರೂ ಯಾರನ್ನ ಹೊಕ್ಕಕ್ ಬಿಡಲಾಗಿತ್ತು, ಅಷ್ಟು ಗಾನಕ್ಕಿತ್ತು. ನೀನ್ ಬರ್ಬೇಕು ಮನೆಗೆ, ಕುಟ್ಟಕ್ ಸಾಕ್ತೀನಿ. ಓಯ್, ನಮ್ಮನೆ ನಾಯಿ ಒಂದು ಮರ್ರ ಮೇಲ್ಗುನೆ ಹೋಗಿ ಇನ್ನ ತನಕ ಪತ್ತಿಲ್ಲ. ಎತ್ಲಾಗ್ ಹೋಗ್ ಸತ್ತದೇನ? ಕರ್ದು ಕರ್ದು ಸಾಕಾಗೋಯ್ತು ನೋಡಿ. ಮತ್ತೆ ಗನಕದಿರ ನೀವೆಲ್ಲ? ಹೆಂಗ್ ಅನಿಸ್ತು ಈ ವಿಡಿಯೋ? ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಂಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆತಾ. ಬರ್ತೀನಿ.